ಹೆಸರು ಆರ್. ಬಿ. ಪ್ರಿಯಾಂಕ. ಕವನದ ಶೀರ್ಷಿಕೆ ಎಡೆಬಿಡದ ಛಲ. ಉದುರಿದೆಲೆಗೆ ಮಣ್ಣ ಬೀಜಕ್ಕೆ ಚಿಗುರೊಡೆದು ಮೊಳಕೆಯೊಡೆವೆನೆಂಬ ಛಲ, ಕಲುಷಿತ ನದಿಗೆ ಕಲ್ಮಶ ಮನಸ್ಸಿಗೆ ಮುಂಗಾರಿನೊಂದಿಗೆ ತಿಳಿಯಾಗಿಸುವೆನೆಂಬ ಛಲ, ಅಳುವ ಮನಕೆ ಬಾಡಿದ ಸುಮಕೆ ಸಮಾಧಾನಿಸಿ ಪುನಃ ಅರಳುವೆನೆಂಬ ಛಲ, ಆವರಿಸಿದ ಬರಕೆ ಮೌನ ಭಾವಕ್ಕೆ ಹಸಿರಾಗುತ್ತಾ ಮಧುರ ನೆನಪಾಗುವೆನೆಂಬ ಛಲ, ಕಾಡು ಕತ್ತಲೆಗೆ ದೀನ ದುರ್ಬಲರಿಗೆ ಬೆಳಕ ನೀಡಿ ಆಸರೆಯಾಗುವೆನೆಂಬ ಛಲ, ಕಣ್ಣ ಕನಸಿಗೆ ಬಿಟ್ಟ ಬಾಣಕ್ಕೆ ನನಸಾಗುತ್ತಾ ಗುರಿ ತಲುಪುವೆನೆಂಬ ಛಲ, ಸೋತ ಮನಕೆ ಪ್ರಶ್ನಿಸುವ ಪುಟಕ್ಕೆ ಗೆದ್ದು ಉತ್ತರಿಸುವೆನೆಂಬ ಛಲ, ಜಾರಿದ ಕನಸಿಗೆ ಕಷ್ಟ ಸಮಸ್ಯೆಗೆ ಪುಟಿದೆದ್ದು ಪರಿಹರಿಸುವೆನೆಂಬ ಛಲ, ಧ್ವನಿಯಿರದ ಮೃಗಕ್ಕೆ ರೆಕ್ಕೆಯಿರದ ಖಗಕ್ಕೆ ಘರ್ಜಿಸಿ ಹಾರುವೆನೆಂಬ ಛಲ, ಮುಗಿದ ಕಥೆಗೆ ಮುಳುಗಿದ ರವಿಗೆ ನವಾಧ್ಯಾಯದೊಂದಿಗೆ ಉದಯಿಸುವೆನೆಂಬ ಛಲ. ಧನ್ಯವಾದಗಳು.